ಉಜ್ಜಣ್ಣವರ ಮನಿ ದೇವರ ಬೂದನಗುಡ್ಡದ ಬಸವಣ್ಣ. ಶ್ರಾವಣ ಮಾಸದೊಳಗೆ ಪ್ರತಿ ವರ್ಷ ಏನ್ ಮಾಡ್ತಿದ್ಲ ಅಂದ್ರೆ ಒಂದು ಸೋಮವಾರ ಆದ ಪ್ರತಿ ಸೋಮವಾರ ಬೂದನಗುಡ್ಡದ ಬಸವಣ್ಣಗ ನೈವೇದ್ಯ ಒಯ್ತಿದ್ ಲಕ್ಷ್ಮವ್ವ. ಒಂದು ದಿನ ಹೋಳ್ಗಿ ಮಾಡಿ ಅನ್ನ ಮಾಡಿ ಸಾರು ಮಾಡ್ಕೊಂಡ ಪಲ್ಯ ಮಾಡ್ಕೊಂಡ ಆ ಬೂದನಗುಡ್ಡದ ಬಸವಣ್ಣಗ ನೈವೇದ್ಯ ಒಯ್ಯಾಕತ್ತೆ ಬಾಗಲ್ ಕೀಲಿ ಹಾಕಾಕತ್ತಿದ್ಲು. ಮಗ್ಗಲ್ ಮಲಿ ಮಗ್ಗಲ್ ಮನಿಗೆ ಗಂಗವ್ನ ಕರ್ಕೊಂಡು ಹೊಂಟಿದ್ಲು. ಅವಾಗ ಭೀಮಪ್ಪನವರು ಸಿದ್ಧಾರೂಢಪ್ಪ ಮಕ ಒಣಸ್ಕೊಂಡು ಬಾಗಲ್ದಾಗ ನಿಂತಿದ್ರು. ಯಾಕಂದ್ರೆ ಇಬ್ಬರಿಗೆ ಹಸುವಾಗಿತ್ತು. ನಮಗೆ ಊಟಕ್ಕೆ ಕೊಟ್ಟು ಹೋಗಲ್ಲ ಅಂದ್ರೆ ನಿಮ್ಗೇನು ತಿಳಿತತಿ? ನಿಮ್ಮ ನಿಮ್ಮ ದೇವ್ರನ್ನಂಗ್ಲ ದಿಂಡ್ರನ್ನಂಗ್ಲ ಬೂದನಗುಡ್ಡದ ಬಸವಣ್ಣಗೆ ಹೋಗಿ ಬಂದು ನಿಮ್ಗೆ ಊಟಕ್ಕೆ ಕೊಡ್ತಾನ ಅಂದ್ರೆ ಇವ್ರು ಹಸ್ಕೊಂಡು ಅಲ್ಲೇ ಮನ್ಕೊಂಡ್ ಬಿಟ್ಟಿದ್ರಿ ಇಬ್ರು. ನೋಡ್ರಿ, ಎದುರಿಗಿದ್ದ ಪರಮಾತ್ಮನನ್ನ ತಿರಸ್ಕಾರ ಮಾಡಿ ನೋಡ್ರಿ ಆಕಿ ಲಕ್ಷ್ಮ ಹೋದ್ಲು. ಅಕ್ಕಿ ಮನ್ಯಾಗ ಇದ್ದುಕೊಂಡ ಸಾವಿರಾರು ಲೀಲಾ ಮಾಡಿದ್ರು ಸಿದ್ಧಾರೂಢರು. ಬಾಳ ಗುರುಗಳ ಜೋಡಿ ಬಾಳ ಸಲಿಗೆ ಬೆಳೀತು ಅಂತಂದ್ರ ಗುರುವಿಂದ ಮಹಿಮಾ ತಿಳಿಯಂಗಿಲ್ಲ. ಅದಕ್ಕೆ ಗುರುಗಳ ನಡು ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೋಬೇಕು, ನೀವು ದೂರದಿಂದ ಇರ್ಬೇಕು. ಭಾಳ ಸಲಿಗೆ ಬೆಳೆಸಾಕ್ ಹೋಗಿ ಭಾಳ ಸಂಬಂಧ ಬೆಳೆಸಾಕ್ ಹೋಗಿ ನಿಮ್ಮ ಭಾವನೆಗಳನ್ನು ಕೆಡಿಸ್ಕೋತೀರಿ, ನಿಮ್ಮ ಭಕ್ತಿ ಕೆಡಿಸ್ಕೋತೀರಿ. ಭಾಳ ಸಲಿಗೆ ಮಾಡಬಾರ್ದು ಗುರುಗಳ ಜೊತೆಗೆ. ಹೋದ್ಲು, ಹೋಗಿ ಆ ಗಂಟು ಬಿಚ್ಚಿ ನೋಡ್ತಾಳ, ಗಬ್ಬು ವಾಸನೆ ಗುಡಿ ತುಂಬಿ ಬಿಡ್ತೀರಿ, ಅದು ಹಳಿಸಿ ಹೋಗ್ಬಿಟ್ಟಿತ್ತು ಎಲ್ಲ. ಅನ್ನ ನೀರ್ ನೀರಾಗಿತ್ತು, ಹೋಳಿಗೆಲ್ಲ ಜಿರ್ ಜಿರ್ ಹಿಂಗೆ ಎಳಿ ಬರ್ತಾವ ಗೊತ್ತತಿಲ್ರಿ ಹಳಸಿದ್ದು, ಹಂಗೆ ಎಳಿ ಬಂದು ಎಲ್ಲ ಹೊಲಸು ವಾಸನೆ ಬರಾಕತ್ತಿತ್ತು. ಯವ್ವ ಅಂದ್ಲಾಕೆ ಅವ್ರಿಬ್ರು ಬಸವಣ್ಣನ ನೈವೇದ್ಯಕ್ಕೆ ಕಣ್ಣು ಬಿಟ್ಟಾರ ಅಂದ್ಲಾಕಿ ಹೆಣ್ಮಗಳು, ಕಣ್ಣು ಬಿಟ್ಟಾರ ಅಂದ್. ಯಪ್ಪ ಈ ನಮ್ ನಮ್ಮ ಮನಿದೇವ್ರ ಬಸವಣ್ಣ ಅಪ್ಪ ಬೆಂಕಿ ಅಂತ ದೇವ್ರು, ನಿಮ್ಮ ಅದಾವಿಲ್ಲ ಬೆಂಕಿ ಅಂತ ದೇವ್ರು, ಯಾರು ಸುಟ್ಕೊಂಡಿಲ್ಲ ಅಲ್ಲಿನ ಮತ್ತ ಬೆಂಕಿ ಅಂತವ್ ದೇವ್ರುಗಳು ಯಾಕ್ರಿ? ಹಾ, ಅವತ್ರ ಪೂಜಾ ಮಾಡುವಂತ ಮನುಷ್ಯರಿಗೆ ಸುಡ್ತಾವಂದ್ರ ಅವೇ ಹತ್ರ ದೇವ್ರು. ಹ, ಬೆಂಕಿ ಅಂತ ದೇವ್ರ ಯಾಕೋ ಸಿಟ್ಟಿಗೆ ಬಂದ ನಾನು ಬಸವಣ್ಣ ಅತ್ತೇಕ ಅಲ್ಲೇ ಒಂದೀಟ ಚೊಂಚ ಅಂತ ಇರ್ತಿದ್ದೀವ್ರಿ, ಅದ್ರೊಳಗಿಂದ ಒಂದಿಟ್ಟು ರೊಕ್ಕ ಕೊಟ್ಟು ಯಪ್ಪ ನೀನ ಬ್ಯಾಳಿ ಅಕ್ಕಿ ಮಾಡಿ ಏನಾರ ನೈವೇದ್ಯ ಮಾಡ್ಯಪ್ಪ ಇದೊಂದ್ಸಲ ತಪ್ಪದಂಡ ಅಂತೇಳಿ ಮತ್ತೆ ಮುಂದಿನ ವಾರ ಇನ್ನಟ್ಟು ಹೆಚ್ಚಿಗೆ ಏನಾರ ಮಾಡ್ಕೊಂಡ್ ಬರ್ತಾನ ಅಂತೇಳಿ ಮನೆಗೆ ಬಂದ್ಲು. ಮನೆಗೆ ಬಂದ್ಲು. ಇವ್ರಿಬ್ರು ಹಸ್ಕೊಂಡ ನೆಲ ಹೊಟ್ಟಿಗೆ ಹಚ್ಕೊಂಡ್ ನೆಲಕ್ಕೆ ಹೊಟ್ಟೆ ಹಚ್ಕೊಂಡ್ ಕು ಮನ್ಕೊಂಡಿದ್ರು. ಹಸು ಆಗ್ಯದ ಕೋಡ ಅಂದ್, ಯಾವ ಹಸು ಆಗ್ಯದ ಕೋಡ್ಯವ ಊಟಕ್ಕ ಅಂತ ಅಂದ್ಕೂಡ್ಲೆ ಬರ್ರಿ ನಿಮಗೆ ಮಾಡ್ತಾನಂತ. ಇಬ್ರು ಕೂಡಿ ಕಣ್ಣು ಬಿಟ್ರಿ ಬಸವಣ್ಣನ ನೈವೇದ್ಯಕ್ಕ, ನಿಮಗಿದ್ರ ನೀಡ್ತಾನ ಅಂತ ಹೇಳಿ ಹೆಣ್ಮಗಳು ಇಬ್ರು ತಾಟಿಟ್ಟು ಕುಂದ್ರಿಸಿದ್ಲು. ಬುತ್ತಿ ಬಿಚ್ಚಿ ಕೈ ಹೆಚ್ಚಾಕ್ ಹೊಕ್ಕಳ, ಅನ್ನ ಸುಡಾಕತಿ ಅವ್ವ ಆತ್ ಕೈ ತೆಗದ್ಲಕ್ ಹಿಂದಕ್. ಬುತ್ತಿ ಬಿಚ್ಚಿ ನೋಡಿದ್ರೆ ಹೋಳಿಗೆ ಸುಡ್ತಾವ, ಅನ್ನ ಸುಡು ಸುಡು ಅನ್ನ, ಸಾರು ಸುಡು ಸುಡು ಅನ್ನ, ಹಳಸಿಲ್ಲ.
ಕಂಡುದುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಹೆಂಗದ ನೋಡ್ರಿ, ಕಣ್ಣಿಗೆ ಕಾಣುವಂತಹ ಗುರು ಪರಮಾತ್ಮನನ್ನ ಬಿಟ್ಟ ಕಾಣಲಾರದಂತಹ ದೇವರಿಗೆ ಹೋಗಿ ನೈವೇದ್ಯ ಹಿಡಿತೀವಲ್ಲ, ತಪ್ಪು. ಕಂಡುದುದನೇ ಕಂಡು ಗುರುಪಾದವ ಹಿಡಿದಲ್ಲಿ. ಯಾಕ? ಗುರು ಶಂಭುಲಿಂಗದಿಂದ ಅಧಿಕ ದೈವ ಮುಂಟೆ. ಸದ್ಗುರುನಾಥನಿಗಿಂತಲೂ ಅಧಿಕವಾಗಿರ್ತಕ್ಕಂತಹ ದೇವರು ಇಲ್ಲವೇ ಇಲ್ಲ. ಯಾಕ ಅಂತ ಕೇಳಿದ್ರ ಸದ್ಗುರುವಿನ ಅಂಗುಷ್ಟಿಯೊಳಗ ಮುಕ್ಕೋಟಿ ದೇವತೆಗಳ ವಾಸದ, ಮುಕ್ಕೋಟಿ ತೀರ್ಥಂಗಳ ವಾಸದ. ಅಂತಹ ಸದ್ಗುರುನಾಥನನ್ನ ತಿರಸ್ಕಾರ ಮಾಡಿ ಹೋದದ್ದಕ್ಕೆ ಅವಾಗ ತಿಳಿತತ್ತ, ಮನೆಯಾಗ ಎಲ್ಲ ದೇವ್ರ ಇಟ್ಕೊಂಡು ನಾ ಇದೇನು ಮಾಡಿ ನೀವು ಆ ಪಾಪದ ಕೆಲಸ ಅಂತೇಳಿ ಮರಗಿದ್ಲತ್ತ ಸಿದ್ಧಾರೂಢ. ಅಪ್ಪ ನಾನು ಹೊಟ್ಯಾಗ ಹಾಕೋರ ತಮ್ಮ ಅಂದ್ಲೈಕ್ ಸಿದ್ಧಾರೂಢ ಮಗ ಆಗಿದ್ದಲ್ಲ. ಇಂಥ ಸಿದ್ಧಾರೂಢ ಅಪ್ಪ ಅವನ ಮಠಕ್ಕೆ ಎಲ್ಲಾರು ಹೆಂಗೆ ಹೋಗಿದ್ರಂದ್ರೆ ಜಾತಿ ಮತ, ನಾ ಹೆಚ್ಚಿನ ಜಾತಿ ಅವ, ನಾ ಕಡಿಮೆ ಜಾತಿ ಅವ, ನಾ ಭಾಳ ಶ್ರೀಮಂತ, ನಾ ಬಡವ ಅಂತ ಹೆಂಗೆ ಹಿಂಗೆ ಯಾರು ಈಗಲೂ ಹೋಗಂಗಿಲ್ಲ, ಅವಾಗನೂ ಹೊಕ್ಕಿದ್ದಿದ್ದಿಲ್ಲ. ಅಂಥ ಸಂದರ್ಭದೊಳಗ ಇದೊಂದು ಕತೆ ಹೇಳಿ ಮುಗಿಸ್ತೀನಿ, ಯಾಕೋ ಸಿದ್ಧಾರೂಢರದ್ದು ಹೇಳ್ಬೇಕನ್ನಿಸ್ತು. ಪದ್ಮಾಚಾರ್ಯ ಅನ್ನ ಉತ್ತರ ಕನ್ನಡ ಜಿಲ್ಲಾದಿಂದ ಬಂದಿದ್ದು ಒಬ್ಬ ಕಟ್ಟ ಬ್ರಾಹ್ಮಣ, ಆದ್ರ ಯಾ ಸಂತ ಪ್ರೇಮಿ ಇದ್ದ. ಅವ ಏನ್ ಮಾಡಿದ ಅಂತಂದ್ರ ಒಂದು ದಿನ ಸಿದ್ಧಾರೂಢಪ್ಪನ ಮಠಕ್ಕೆ ಬಂದ, ಪದ್ಮಾಚಾರ್ಯ ಅಂತೇಳಿ ಅವನ ಹೆಸರ. ಬಂದ, ಎಲ್ಲ ವೇದಾಂತ ಶಾಸ್ತ್ರ ಗೀಸ್ತ್ರ ಎಲ್ಲ ಚಿಂತನೆ ನಡ್ಸಾಕತ್ತ ಬಂದ. ಆ ಸಂದರ್ಭದೊಳಗ ಊಟದ ಟೈಮ್ ಆತು. ಸಿದ್ಧಾರೂಢಪ್ಪ ಅವ್ರು ಅಂದ್ರು, ಏನ್ರಿ ಪದ್ಮಾಚಾರಿಗಳೇ, ನಿಮಗೆ ನಮ್ಮ ಮಠದ ಭಕ್ತರು ಮಾಡಿರ್ತಕ್ಕಂತಹ ಪ್ರಸಾದ ದಾಸೋಹ ಪ್ರಸಾದ ನಡೀತದೆ. ಏ ಚಿ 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 ಅಂದವು. ನೀವು ಎಲ್ಲ ಜಾತಿಯವ್ರನ್ನ ಕರೆದು ಅಡಿಗೆ ಮನ್ಯಾಗ ಕುಂಡ್ರಸ್ತೀರಿ, ಎಲ್ಲ ಜಾತಿಯವ್ರು ಉಪಕಾರ ಹಾಕಿರ್ತಾರ, ನಾವು ಅಲ್ಲೇ ಅಂದವ. ಏನ್ ಮಾಡುದು, ನಮಗೊಂದು ಸ್ವಲ್ಪ ಕೊಟ್ಟು ಬಿಡ್ರಿ, ಏನು ಒಂದಿವ್ಸ ಅಕ್ಕಿ ಒಂದಿಷ್ಟು ಬ್ಯಾಳಿ ಒಂದಿಷ್ಟು ಕೊಟ್ಟು ಬಿಡ್ರಿ, ನಮ್ಮ ನಮ್ಮ ದೇವ್ರ ನಾವು ಮಾಡ್ಕೋತೀವಿ, ನೈವೇದ್ಯ ಮಾಡಿ ಜಳಕ ಮಾಡಿ ನೈವೇದ್ಯ ಮಾಡಿ ನಮ್ಮ ದೇವ್ರ ಪೂಜೆ ಮಾಡ್ಕೋತೀವಿ ಅಂತೇಳಿ ಕೇರಿ ದಂಡಿಗೆ ಹೋಗ್ಕನ ಅಂತೇಳಿ ಹೇಳಿದ. ಆಯ್ತು ಅಂತೇಳಿ ಸಿದ್ಧಾರೂಢರು ಅವ್ನಿಗೆ ಏನು ಬೇಕು ಅದನ್ನೆಲ್ಲ ಕೊಟ್ರು. ಕೊಡ್ರಪ್ಪ ಅವ್ರಿಗೆ, ಅವ್ರ ದೇವ್ರು ಭಾಳ ಕೆಟ್ಟದವ್, ನಮ್ಮ ದೇವ್ರಿಗೆ ನಡೆಯಂಗಿಲ್ಲ, ಅವ್ರದ್ದೆಲ್ಲ ಅವ್ರ ದೇವ್ರ ನಮಗೆ ನಡೆಯಂಗಿಲ್ಲ, ನಮ್ಮ ದೇವ್ರು ಅವ್ರಿಗೆ ನಾನು ಕೊಡ್ರಿ ಅಂತೇಳಿ ಕಳಿಸಿದ್ರು. ಪದ್ಮಾಚಾರಿ ಏನು ಮಾಡಿದಂತಂದ್ರೆ ಅಡ್ಗೆ ಮಾಡಿದ, ಜಳಕ ಮಾಡಿದ, ಇನ್ನೆಲ್ಲ ದೇವ್ರ ಹೊರಗೆ ತೆಗೆದ ನೋಡ್ರಿ, ಗಣಪತಿ ಮೂರ್ತಿ, ಸಾಲಿಗ್ರಾಮ, ರಾಮ, ಸೀತಾ, ವಿಠಲ ಇವೆಲ್ಲ ದೇವ್ರ ತೆಗೆದ್ರಿ. ಅವನು ತೆಗ್ಯಾಕ ಹೋಗಿ ತೆಗೆದ ಪೂಜಾ ಮಾಡ್ಬೇಕಂತೇಳಿ ಪೂಜಾ ಪೆಟ್ಟಿಗೆ ಎತ್ತಿ ನೋಡ್ತಾನ, ಆ ಒಂದೂ ದೇವ್ರು ಕಾಣುವಲ್ಲು. ಮಠ ಮಠ ಮಧ್ಯಾಹ್ನ ಆಗ್ಯದ, ಊರು ಬಿಸಿಲ, ಹೊಟ್ಟೆ ರಾಸದದ, ನೈವೇದ್ಯ ಮಾಡ್ಲಾರ್ದ ಉಣ್ಣಾಕ ಬರಂಗಿಲ್ಲ. ಅಳ್ಕೋತ ಕೂತ್ರಿ ಪಾಪ ಪದ್ಮಾಚಾರಿ. ಇಲ್ಲಿ ಕೆರಿ ದಂಡಾಗ ಅಳ್ಕೋತ ಕೂತ ಸಿದ್ಧಾರೂಢಪ್ಪ ಅವ್ರ ಪ್ರಸಾದ ಮುಗಿಸಿ ಹಂಗ ನಡ್ಕೋತ ಬಂದ್ರು. ಏನ್ರಿ ಪದ್ಮಾಚಾರಿಗಳೇ, ನಿಮ್ದು ಪ್ರಸಾದ ಆಯ್ತಾ ಅಂತ ಕೇಳಿದ್ರಿ. ಎಲ್ಲಿ ಪ್ರಸಾದ ಮಾರಾಯಣ ಅಂದ. ಯಾಕ ಪೂ ಯಾ ದೇವ್ರಿಗೆ ನೈವೇದ್ಯ ಹಿಡಿದು ಊಟ ಮಾಡ್ಬೇಕಂತೀನಿ, ಆ ದೇವ್ರ ಎಲ್ಲಿಗ ಏನೋ ಗೊತ್ತಿಲ್ಲ.
ಆ ದೇವ್ರಿಗೆ ನೈವೇದ್ಯ ಇರ್ಲಾರ್ದ ನಾ ಉಣಂಗಿಲ್ಲ, ನಾ ಉಣ್ಲಿಕ್ಕ ನಾನು ಹೊಟ್ಟೆ ತುಂಬಂಗಿಲ್ಲ, ನಾ ಹೆಂಗ್ ಮಾಡ್ಲಿ ಅಂತ ಅಳ್ಳಾಕತ್ತಿದ. ಅವಾಗ ಸಿದ್ಧಾರೂಢಪ್ಪ ನಕ್ಕೋತ ಅಂದತ್ತ, ನೋಡ್ರಿ ಪದ್ಮಾಚಾರಿಗಳೇ, ನೀವು ಬ್ರಾಹ್ಮಣರು ಸಪ್ಪಂದು ಅಳ್ಳಿಟ್ಟ ತಂಬಿಟ್ಟ ಇಂಥದ್ ಮಾಡಿ ಮಾಡಿ ದೇವ್ರಿಗೆ ಉಣಿಸಿ ದೇವ್ರ ನಾಲ್ಗಿನ ಕೆಟ್ಟಾವ, ನಿಮ್ಮ ದೇವ್ರ ನಾಲಿಗೆ ಕೆಟ್ಟಾವ, ದೇವ್ರ ನಾಲಿಗೆ ಶುದ್ಧ ಮಾಡ್ಕೊಳಾಕ ನಮ್ಮ ಸಾರಿನ ಕೊಳಗದೊಳಗ ಬಂದು ಬಿದ್ದಾವ್ರಿ, ತಗೊಂಡು ಹೋಗ್ರಿ ಅಂದ್ರತ್ತ. ಅವಾಗ ಆ ಮನುಷ್ಯ ಅಂದತ್ತ, ಎಂಥ ಅವತಾರಿಕ ಪುರುಷನ ಮಠದಾಗ ಬಂದ, ಇಂಥ ಗುರುನಾಥನ ಮಠದಾಗ ಬಂದ, ಇಂಥ ಶ್ರೇಷ್ಠ ಸಂತನ ಮಠದಾಗ ಬಂದ ನಾ ಜಾತಿ ಮಾಡಿನಲ್ಲ ಅಂತೇಳಿ ತಪ್ಪಾತಪ್ಪ, ನನ್ನ ನೈವೇದ್ಯ ಇಲ್ಲ ಇರ್ಲಿ, ನಾ ನಿನ್ನ ಮಠದಾನ ಸಾರ ಅನ್ನ ನಾ ಉಡ್ತೀನಂತೇಳಿ ಆ ಸಾರಿನ ಕೊಳಗದಾಗಿನ ತೆಗೆದು, ಏ ದೇವ್ರು ಬಿದ್ದವ್ ಕೊಡ್ರಿ ಅವ್ರ ದೇವ್ರುಗಳು ವಾಪಸ್ ಅಂದ್ರು. ಈ ಶಡಕತ್ತೆ ಅವ್ನ ದೇವ್ರುಗಳು ತಂದು ಕೊಡ್ರಿ ಅಂದ್ರು ಸಾರಿನ ಕೊಡದ ಕೊಳದಾಗ. ಅದಕ್ಕೆ ಸಿದ್ಧಾರೂಢರ ಸಾರ ಉಂಡವ್ರಾದ್ರು ಪಾರ. ಸಾರಿನ ಕೊಳಗದಾಗಿನ ದೇವ್ರ ತೆಗೆದು ಕೊಟ್ರ ಅವಕ್ಕ ಅಲ್ಲಿದ್ದ ಅದೇ ಸಾರ ಅಲ್ಲಿದ್ದ ನೈವೇದ್ಯ ನೀಡಿ ಕೊಟ್ಟು ಸಿದ್ಧಾರೂಢ ಅಪ್ಪಗ ನಮಸ್ಕಾರ ಮಾಡಿ ಪದ್ಮಾಚಾರ್ಯ ಪ್ರಸಾದ ಮಾಡಿ ತನ್ನ ಊರಿಗೆ ಹೋದತ್ತ. ಇಂಥವು ಸಾವಿರಾರು ಲೀಲೆಗಳು ನಾಲ್ಕೈದು ವರ್ಷ ಗಂಟ್ಲೆ ದಿನ ಹತ್ತು ದೃಷ್ಟಾಂತ ಹೇಳಿದ್ರು ಮುಗಿಲಾರದಂಥ ಸಿದ್ಧಾರೂಢಪ್ಪನ ಚರಿತ್ರೆ ಐತಿ. ಒಂದು ಹೆಮ್ಮೆಯಿಂದ ಕ ನಿಮಗೆಲ್ಲರಿಗೆ ಕೊನೆ ಮಾತು ಹೇಳ್ತೀನಿ, ನಾವು ಸಿದ್ಧಾರೂಢಪ್ಪನ ಭಕ್ತರದೀವಿ, ಸಿದ್ಧನ ಸಂಪ್ರದಾಯದೊಳಗೆ ನಾವು ಅದೀವಿ ಅಂತೇಳಿ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ಕೋರಿ. ಆ ಸಿದ್ಧನ ಸಂಪ್ರದಾಯದೊಳಗೆ ರಮಾನಂದ ಅವಧೂತರು ಕೂಡ ಒಬ್ಬ ಶ್ರೇಷ್ಠ ಸಂತರ ಅದಾರ. ಈ ಗುರು ಪರಂಪರೆಯೊಳಗೆ ನೀವೆಲ್ಲರೂ ಆ ರಮಾನಂದ ಅವಧೂತ ಅಜ್ಜನ ಶಿಷ್ಯರಾಗಿ ಇಷ್ಟೆಲ್ಲ ಇದನ್ನ ಮಾಡಾಕತ್ತೀರಿ ಅಂತಂದ್ರೆ ಇದು ನಮ್ಮ ಸಿದ್ಧಾರೂಢ ಸಂಪ್ರದಾಯದ ಭಾಗ್ಯ ಅದ. ನೀವು ಎಲ್ಲರೂ ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ, ಚೀಟಿ ಮಾಡ್ತಾರೆ, ಮೋಡಿ ಮಾಡ್ತಾರೆ, ಯಾವ ಯಾವ ನಂಬಬೇಡ್ರಿ. ಸಿದ್ಧಾರೂಢ ಅನ್ರಿ ಎಲ್ಲ ನಾಶ ಆಗಿ ಹೋಗ್ತಾವ, ಬಾಕಿದೇನು ಅವಶ್ಯಕತೆ ಇಲ್ಲ. ಒಮ್ಮೆ ನಂಬ್ರಿ, ಒಂದ್ಸಲ ನಂಬಿದ್ರೆ ವಾಪಸ್ ಅಗಳಾಡಬಾರ್ದು, ನಮ್ಮ ಭಕ್ತಿ ಅಗಳಾಡಬಾರ್ದು. ಅಂತಹ ಶ್ರೇಷ್ಠ ಸಂತ ಶಿವಾವತಾರಿ ಸದ್ಗುರುನಾಥ ಸಿದ್ಧಾರೂಢಪ್ಪ ನನಗ ನಿಮಗ ಎಲ್ಲಾರಿಗೂ ಒಂದು ದಾನ ಧರ್ಮ ಭಕ್ತಿ, ಮತ್ತೊಬ್ಬರನ್ನು ಪ್ರೀತಿಸುವಂತಹ ಭಕ್ತಿ, ಮತ್ತೊಬ್ಬರನ್ನು ಪ್ರೀತಿಸುವಂತಹ ಪ್ರೇಮಯುಕ್ತ ಹೃದಯವನ್ನು ಅಂತಃಕರಣವನ್ನು ನಮ್ಮೆಲ್ಲರಿಗೆ ಕರುಣಿಸಲಿ. ಉಸಿರಿರುವ ತನಕ ನಾವೆಲ್ಲರೂ ಸದ್ಗುರುನಾಥನ ಸೇವೆಯನ್ನು ತನು ಮನ ಧನವನ್ನು ಗುರುಪಾದ ಕರ್ಪಿಸಿ ನಾವು ಜನ್ಮ ಸಾರ್ಥಕ ಮಾಡಿಕೊಳ್ಳುವಂತಹ ಸದ್ಬುದ್ಧಿಯನ್ನು ನಮ್ಮೆಲ್ಲರಿಗೆ ಜಗದ್ಗುರು ಸಿದ್ಧಾರೂಢಪ್ಪ ಕರುಣಿಸಲಿ ಅಂತ ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸತ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ.
ಇಲ್ಲಿವರೆಗೆ.